ವಿದ್ಯಾಭ್ಯಾಸ ಮುಗಿಸಿ ಅಯೋಧ್ಯೆಗೆ ಮರಳಿದ ರಾಜಕುಮಾರರನ್ನ ಅವತ್ತು ಭವ್ಯವಾಗಿ ಸ್ವಾಗತಿಸಲಾಗಿತ್ತು. ಇಡೀ ಅಯೋಧ್ಯೆಯೇ ಸಂತೋಷದಲ್ಲಿ ತೇಲ್ತಾ ಇತ್ತು. ಎಲ್ಲವೂ ಸುಖಾಂತ್ಯದ ಕಡೆ ಸಾಗ್ತಿದೆ ಅನ್ನುವಾಗಲೇ ಆ ಮಹರ್ಷಿ ವಿಶ್ವಾಮಿತ್ರರು ಆಗಮಿಸಿ ಇಡೀ ಅಯೋಧ್ಯೆಯನ್ನೇ ಬೆಚ್ಚಿ ಬೀಳಿಸುವ ಒಂದು ಆಘಾತಕಾರಿ ಬೇಡಿಕೆ ಇಟ್ಟರು. ಅವರು ಬಯಸಿದ್ದು ಬೃಹತ್ ಸೈನ್ಯವನ್ನಲ್ಲ, ಬದಲಿಗೆ ಆಗ ತಾನೇ ಶಿಕ್ಷಣ ಮುಗಿಸಿದ, ಯುದ್ಧದ ಅನುಭವವಿಲ್ಲದ ದಶರಥ ಮಹಾರಾಜನ ಜೀವದಂತಿದ್ದ ರಾಜಕುಮಾರ ರಾಮ ಮತ್ತು ಲಕ್ಷ್ಮಣರನ್ನು. ಅವರೇನು ಸಿದ್ಧರಾಮರೇ, ಅಥವಾ ಈ ಬೇಡಿಕೆಯ ಹಿಂದೆ ಯಾವುದೋ ದೈವಿಕ ಸಂಕಲ್ಪ ಅಡಗಿದೆಯಾ? ತಮ್ಮ ಮಕ್ಕಳನ್ನ ರಾಕ್ಷಸರ ದವಡೆಗೆ ದೂಡಲು ಆ ರಾಜ ಒಪ್ಪದ್ನಾ? ಹಾಗಾದ್ರೆ ತಡ ಮಾಡೋದ್ಯಾಕೆ? ಬನ್ನಿ ವಿಡಿಯೋನ ಶುರು ಮಾಡೋಣ. ಮಹರ್ಷಿ ವಿಶ್ವಾಮಿತ್ರರ ಆಗಮನದ ಕಾರಣವನ್ನ ರಾಜ ದಶರಥ ಕೇಳಿದಾಗ ಮಹರ್ಷಿಗಳು ತಮ್ಮ ಮನದ ನೋವನ್ನ ತೋಡ್ಕೊಂಡ್ರು. ರಾಜ, ರಾಕ್ಷಸರು ನಮ್ಮ ಬದುಕನ್ನ ಅಸಹನೀಯವಾಗುವಂತೆ ಮಾಡ್ತಿದ್ದಾರೆ. ನಾವು ಕೈಗೊಳ್ಳುವ ಯಜ್ಞಗಳನ್ನ ಅಪವಿತ್ರಗೊಳಿಸ್ತಿದ್ದಾರೆ. ಪ್ರತಿ ಬಾರಿ ಯಜ್ಞವು ನಿರ್ಣಾಯಕ ಹಂತ ತಲುಪಿದಾಗಲೂ ದುಷ್ಟ ರಾಕ್ಷಸರು ಬಂದು ಪವಿತ್ರ ಯಜ್ಞಕುಂಡವನ್ನ ಮಲಿನಗೊಳಿಸಿ ನಮಗೆಲ್ಲ ತೊಂದರೆ ನೀಡ್ತಿದ್ದಾರೆ. ನೀನು ನಮಗೆಲ್ಲ ರಕ್ಷಣೆ ಒದಗಿಸಬೇಕು ಎಂದು ಮಹರ್ಷಿ ವಿಶ್ವಾಮಿತ್ರರು ತಮ್ಮ ಸಂಕಟವನ್ನ ಅರುಹಿದರು. ದಶರಥನು ಕೂಡಲೇ, ಮಹಾತ್ಮರೇ, ನೀವು ಚಿಂತಿಸುವ ಅಗತ್ಯವಿಲ್ಲ. ರಾಕ್ಷಸರನ್ನ ನಾಶ ಮಾಡೋದಕ್ಕೆ ನಮ್ಮ ಬೃಹತ್ ಸೈನ್ಯದ ದಂಡೊಂದನ್ನ ಕಳಿಸ್ತೀವಿ ಎಂದು ಭರವಸೆ ನೀಡಿದ. ಆದರೆ ಮಹರ್ಷಿಗಳ ಉತ್ತರ ಆಶ್ಚರ್ಯಕರವಾಗಿತ್ತು. ಆಗದು ಮಹಾರಾಜ, ಆ ರಾಕ್ಷಸರು ಮಹಾಶಕ್ತಿವಂತರೂ ಮತ್ತು ಮಾಯಾಜಾಲ ತಿಳಿದಿರುವ ತಂತ್ರಗಾರರೂ ಆಗಿದ್ದಾರೆ. ನಿನ್ನ ಸೈನಿಕರು ಅವರನ್ನು ಸರಿಗಟ್ಟಲಾರರು. ನೀನು ಬರೀ ನಿನ್ನ ಸೈನಿಕರನ್ನ ಕಳೆದುಕೊಳ್ತೀಯ ಅಷ್ಟೇ ಅಂತ ಹೇಳ್ತಾರೆ. ಆಗ ದಶರಥ, ಹಾಗಿದ್ದರೆ ಇದಕ್ಕೆ ಪರಿಹಾರವೇನು ಮಹರ್ಷಿಗಳೇ? ನಾನೇ ನಿಮ್ಮ ಜೊತೆ ಬರಬೇಕೆಂಬುದು ನಿಮ್ಮ ಆಶಯವೇನು ಎಂದು ಕೇಳಿದ. ವಿಶ್ವಾಮಿತ್ರರು ನೇರವಾಗಿ ತಮ್ಮ ಆಘಾತಕಾರಿ ಬೇಡಿಕೆ ಇಟ್ಟರು. ಬೇಡ, ನೀನು ಚಿಂತಿಸುವ ಅಗತ್ಯವಿಲ್ಲ. ನನ್ನೊಡನೆ ರಾಮ ಲಕ್ಷ್ಮಣರನ್ನು ಕಳುಹಿಸಿದರೆ ಸಾಕು. ಈ ಮಾತು ಕೇಳಿದ ಕೂಡಲೇ ರಾಜ ದಶರಥನು ಕಂಗಾಲಾದ. ಅವನ ಹೃದಯದ ಬಡಿತ ಒಂದು ಕ್ಷಣ ನಿಂತಂತಾಯಿತು. ಬಹಳ ಪ್ರಯಾಸ ಪಡುತ್ತಾ ಅವನು ಹೇಳಿದ, ಮಹರ್ಷಿಗಳೇ, ತಾವೇನು ಹೇಳುತ್ತಿದ್ದೀರಿ? ಆ ಭಯಂಕರ ರಾಕ್ಷಸರನ್ನು ಎದುರಿಸಲು ನನ್ನ ಮಕ್ಕಳು ಇನ್ನೂ ಎಳೆಯರು ಮತ್ತು ಅನನುಭವಿಗಳು ಕೂಡ. ಉತ್ತಮ ತರಬೇತಿ ಪಡೆದ ಸೈನಿಕರಿಗೆ ಅವರೊಂದಿಗೆ ಕಾದಾಡಲು ಸಾಧ್ಯವಿಲ್ಲ ಎಂದ ಮೇಲೆ ಈ ಇಬ್ಬರು ಹುಡುಗರಿಂದ ಹೇಗೆ ಸಾಧ್ಯ? ರಾಜನ ಈ ಮಾತುಗಳು ಕೋಪಕ್ಕೆ ಹೆಸರಾದ ಮಹರ್ಷಿ ವಿಶ್ವಾಮಿತ್ರರನ್ನು ತೀವ್ರ ಕೋಪಕ್ಕೆ ದೂಡಿದವು. ಸಿಟ್ಟಿನಿಂದ ಎದ್ದು ನಿಂತ ಅವರು, ರಾಜ, ನಿನಗೆ ಒಪ್ಪಿಗೆಯಾಗದಿದ್ದರೆ ಸ್ಪಷ್ಟವಾಗಿ ಹೇಳಿಬಿಡು, ಕುಂಟು ನೆಪಗಳನ್ನು ಹುಡುಕಬೇಡ ಎಂದು ದೃಢವಾಗಿ ಹೇಳಿದರು.
ಅವರು ದ್ವಾರದ ಹೊರಡುತ್ತಾ ಸೂರ್ಯವಂಶದ ಮಹಾರಾಜರೆಂದು ಕರೆಸಿಕೊಳ್ಳುವ ದೊರೆಗಳಿಂದ ಸಾಧು ಸನ್ಯಾಸಿಗಳು ಬರಿಗೈಲಿ ಹಿಂದಕ್ಕೆ ಕಳುಹಿಸಲ್ಪಡ್ತಾರೆ ಎಂಬುದನ್ನು ನಾವಿವತ್ತು ಕಲಿತ್ವಿ ಎಂದು ಕಹಿಯಾಗಿ ನುಡಿದರು. ಪರಿಸ್ಥಿತಿ ಕೈಮೀರುತ್ತಿರುವುದನ್ನು ಮನಗಂಡ ಮಹರ್ಷಿ ವಸಿಷ್ಠರು ತಕ್ಷಣ ಮಧ್ಯಪ್ರವೇಶಿಸಿ ವಿಶ್ವಾಮಿತ್ರರನ್ನು ಸಮಾಧಾನಪಡಿಸಿ ಮತ್ತೆ ಆಸೀನರಾಗುವಂತೆ ವಿನಂತಿಸಿದರು. ನಂತರ ವಸಿಷ್ಠರು ರಾಜ ದಶರಥನೊಂದಿಗೆ ಸಮಾಲೋಚಿಸುತ್ತಾ, ರಾಜ, ನಿನ್ನ ಮಕ್ಕಳ ಮೇಲಿನ ಅತಿಯಾದ ಪ್ರೇಮವು ನಿನ್ನನ್ನು ದುರ್ಬಲನನ್ನಾಗಿ ಮಾಡಿ ಕೆಟ್ಟ ಹೆಸರು ತಾರದಿರಲಿ. ಮಹರ್ಷಿ ವಿಶ್ವಾಮಿತ್ರರೊಂದಿಗೆ ರಾಮ ಲಕ್ಷ್ಮಣರು ಹೋಗಲಿ. ಅವರು ತಮ್ಮ ಧೈರ್ಯ ಮತ್ತು ಕಲಿತ ವಿದ್ಯೆಯನ್ನು ಜಗತ್ತಿಗೆ ತೋರಿಸಲೇಬೇಕು. ಎಲ್ಲ ಯುವಕರು ಬದುಕಿನ ಅಗ್ನಿ ಪರೀಕ್ಷೆಯ ಮೂಲಕ ಉಪಯೋಗಕ್ಕೆ ಬರಬೇಕು ಎಂದು ಪ್ರಬುದ್ಧ ಸಲಹೆ ನೀಡಿದರು. ವಸಿಷ್ಠರ ಈ ಮನನೀಯ ಮಾತುಗಳು ದಶರಥನನ್ನ ತಾಕಿದವು. ಅವನು ತನ್ನ ತಪ್ಪನ್ನು ಅರಿತುಕೊಂಡ. ಆ ಕ್ಷಣವೇ ಅವನು ರಾಮ ಲಕ್ಷ್ಮಣರನ್ನು ವಿಶ್ವಾಮಿತ್ರರ ಮುಂದೆ ನಿಲ್ಲಿಸಿ, ಮಹರ್ಷಿಗಳೇ, ದಯವಿಟ್ಟು ನನ್ನನ್ನು ಮನ್ನಿಸಿ. ನನ್ನ ಮಕ್ಕಳು ಇಂದಿನಿಂದ ನಿಮ್ಮ ಸೇವಕರೇ ಹೌದು. ದಯವಿಟ್ಟು ಅವರನ್ನು ಕರೆದೊಯ್ದು ನೀವೆಣಿಸುವ ಕಾರ್ಯಗಳನ್ನು ಅವರಿಂದ ನೆರವೇರಿಸಿಕೊಳ್ಳಿ ಎಂದು ವಿನಂತಿಸಿದ. ಅಲ್ಲಿಗೆ ವಿಶ್ವಾಮಿತ್ರರ ಬೇಡಿಕೆ ಈಡೇರಿತು. ರಾಮ ಲಕ್ಷ್ಮಣರು ಮಹರ್ಷಿಗಳೊಂದಿಗೆ ಅಯೋಧ್ಯೆಯಿಂದ ನಿರ್ಗಮಿಸಿದರು. ಮಹರ್ಷಿ ವಿಶ್ವಾಮಿತ್ರರು ರಾಜಕುಮಾರರೊಂದಿಗೆ ದಟ್ಟ ಅರಣ್ಯದಲ್ಲಿ ನಡೆಯುತ್ತಾ ರಾಕ್ಷಸರು ಸಾಧು ಸಂತರಿಗೆ ನೀಡುತ್ತಿದ್ದ ತೊಂದರೆಗಳನ್ನು ವಿವರಿಸ್ತಾ ಇದ್ರು. ಆಗ ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಮೋಡಗಳು ಘರ್ಷಣೆಯಾದಂತೆ ಭಾರಿ ಗುಡುಗಿನ ಸದ್ದು ಕೇಳಿಬಂತು. ಕ್ಷಣ ಮಾತ್ರದಲ್ಲಿ ಪರ್ವತದಷ್ಟು ಗಾತ್ರದ ಭಯಂಕರ ರೂಪದ ರಾಕ್ಷಸಿಯೊಬ್ಬಳು ಅವರ ಹಾದಿಗೆ ಅಡ್ಡಲಾಗಿ ನಿಂತಳು. ಆ ರಾಕ್ಷಸಿ ಮಹರ್ಷಿಗಳನ್ನು ಅಣಕಿಸುತ್ತಾ, ಹಾಗಿದ್ದರೆ ನಿಮ್ಮ ರಕ್ಷಣೆಗೆ ಈ ಮಕ್ಕಳನ್ನು ಕರ್ತಂದಿದ್ದೀರಾ? ಏನಿದು ಕೀಟಲೆಯ ಹಾಸ್ಯ? ನಾನು ಇವರನ್ನು ಬಾಳೆಹಣ್ಣುಗಳಂತೆ ತಿಂದು ಹಾಕುತ್ತೇನೆ ಎಂದು ಗರ್ಜಿಸಿದಳು. ರಾಕ್ಷಸಿ ರಾಮ ಲಕ್ಷ್ಮಣರ ಮೇಲೆ ದಾಳಿ ಮಾಡಲು ಮುನ್ನುಗ್ಗಿದಾಗ ಮಹರ್ಷಿಗಳು ಎಚ್ಚರಿಸಿದರು. ರಾಮ, ಎಚ್ಚರದಿಂದಿರು. ನಾನು ಆಗಲೇ ಹೇಳಿದ್ದೆನಲ್ಲ ತಾಟಕಿ, ಅವಳೇ ಇವಳು. ಇದು ಇವಳ ಸ್ಥಳ. ರಾಮನು ಅದಾಗಲೇ ಸಿದ್ಧವಾಗಿದ್ದನು. ರಾಕ್ಷಸಿಯ ಕೈಗೆ ಸಿಗುವ ಮೊದಲೇ ರಾಮನು ಒಂದು ದೈವಿಕವಾದ ಬಾಣವನ್ನು ಆಕೆಯ ಕುತ್ತಿಗೆಗೆ ಬಿಟ್ಟನು. ಅದು ಆಕೆಯ ಕುತ್ತಿಗೆಯನ್ನು ಇರಿಯಿತು. ಆ ರಾಕ್ಷಸಿ ಗಟ್ಟಿಯಾಗಿ ಅರಚುತ್ತಾ ದೊಡ್ಡ ಪರ್ವತವೊಂದು ನೆಲಕ್ಕೆ ಬಿದ್ದಂತೆ ಅಡವಿಗೆ ಅಪ್ಪಳಿಸಿ ಸತ್ತು ಹೋದಳು. ತಾಟಕಿಯನ್ನು ಕೆಳಗುರುಳಿಸಿದ ರಾಮನ ಶೌರ್ಯ ಮತ್ತು ಉಗ್ರತೆ ಮಹರ್ಷಿ ವಿಶ್ವಾಮಿತ್ರರಿಗೆ ಅಪಾರ ಸಂತಸ ತಂದಿತು. ನಿನ್ನನ್ನು ಮತ್ತು ಲಕ್ಷ್ಮಣನನ್ನು ಆಯ್ಕೆ ಮಾಡಿಕೊಂಡಿದ್ದು ತಪ್ಪಾಗಲಿಲ್ಲ ಎಂದು ಅವರು ರಾಮನನ್ನು ಅಭಿನಂದಿಸಿದರು. ಸಂತಸಕೊಂಡ ಮಹರ್ಷಿಗಳು ತಮ್ಮ ಆಶ್ರಮದಲ್ಲಿ ರಾಮ ಲಕ್ಷ್ಮಣರಿಗೆ ದೈವಿಕ ಶಕ್ತಿಯ ಅನೇಕ ಆಯುಧಗಳನ್ನು ಉಪದೇಶಿಸಿ ನೀಡಿದರು.
ಆಯುಧಗಳನ್ನು ಭಕ್ತಿಯಿಂದ ಸ್ವೀಕರಿಸಿದ ನಂತರ ರಾಮನು ಮಹರ್ಷಿ ವಿಶ್ವಾಮಿತ್ರರಿಗೆ ಅಭಯ ನೀಡಿದ. ಮಹಾಸ್ವಾಮಿ, ತಾವು ಯಜ್ಞವನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ನಡೆಸಬಹುದು. ನಾವಿಬ್ಬರು ಸೋದರರು ಅದರ ರಕ್ಷಣೆಗಾಗಿ ಸದಾ ನಿಂತು ಕಾಯುತ್ತೇವೆ ಎಂದನು. ಮಹರ್ಷಿಗಳು ಅವರನ್ನು ಆಶೀರ್ವದಿಸಿ ತಮ್ಮ ಯಜ್ಞವನ್ನು ಸಿದ್ಧಗೊಳಿಸಲು ಕಾರ್ಯಮಗ್ನರಾದರು. ಆದರೆ ತಾಟಕಿ ಸತ್ತ ಸುದ್ದಿ ಕೇಳಿ ಸುಬಾಹು ಮತ್ತು ಮಾರೀಚ ಎಂಬ ರಾಕ್ಷಸರು ಹುಚ್ಚರಂತಾದರು. ಸನ್ಯಾಸಿಗಳಿಗೊಂದು ಪಾಠ ಕಲಿಸುತ್ತೇವೆ ಎಂದು ತಮ್ಮ ಸೈನ್ಯದೊಂದಿಗೆ ಯಜ್ಞದ ಸ್ಥಳಕ್ಕೆ ಧಾವಿಸಿ ಬಂದರು. ಯಜ್ಞವು ಪ್ರಾರಂಭವಾಗಿತ್ತು. ರಾಮ ಲಕ್ಷ್ಮಣರು ತಮ್ಮ ಬಿಲ್ಲುಗಳನ್ನು ಹಿಡಿದು ಕಾವಲು ನಿಂತಿದ್ದರು. ಮಹರ್ಷಿ ವಿಶ್ವಾಮಿತ್ರರ ಪವಿತ್ರ ಯಜ್ಞವನ್ನ ಹಾಳು ಮಾಡೋದಕ್ಕೆ ಬಂದ ಅಸುರರಾದ ಸುಬಾಹು ಮಾರೀಚರು ಏನ್ ಮಾಡಿದ್ರು? ಆ ದೈವಿಕ ಶಸ್ತ್ರಾಸ್ತ್ರಗಳ ಬಳಕೆಯಿಂದ ರಾಮ ಯಾವ ಕೌಶಲ್ಯವನ್ನ ಪ್ರದರ್ಶಿಸಿದ? ಅಷ್ಟೇ ಅಲ್ಲ, ಈ ನಡುವೆ ಮಹಾಶಾಪಕ್ಕೆ ಒಳಗಾಗಿದ್ದ ಗೌತಮ ಮಹರ್ಷಿಗಳ ಪತ್ನಿ ಅಹಲ್ಯಾಳ ಶಾಪ ವಿಮೋಚನೆ ಹೇಗಾಯ್ತು? ಈ ಎಲ್ಲ ಘಟನೆಗಳನ್ನು ತಿಳಿಯೋಣ ನಮ್ಮ ಮುಂದಿನ ಭಾಗ ಏಳು, ಅಹಲ್ಯೆಯ ಶಾಪ ವಿಮೋಚನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.